ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯದ ನಾಯಕರು ಊಹಿಸದಂಥ ಒಂದು ಚೇಂಜ್, ಒಂದು ದೊಡ್ಡ ವಿಕೆಟ್ ಬೀಳೋದು ಗ್ಯಾರಂಟಿ. ಹೈಕಮಾಂಡ್ ಮಟ್ಟದಲ್ಲಿ ಆ ತೀರ್ಮಾನ ಕೂಡ ಆಗಿಬಿಟ್ಟಿದೆ ಅನ್ನುವ ಸುದ್ದಿಯೊಂದು ಸಿಡಿತಾ ಇದೆ ಈಗ. ಹಾಗಾದ್ರೆ ಯಾವ ಕುರ್ಚಿಯಲ್ಲಿ ಬದಲಾವಣೆ, ಯಾರಿಗೆ ಅವಕಾಶ? ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಕರಾವಳಿಯ ನಾಯಕನ ಹೆಸರು ಕೂಡ ದಿಢೀರ್ ಅಂತ ಈಗ ಮುಂಚೂಣಿಗೆ ಬಂದಿದೆ. ಎಲ್ಲಕ್ಕಿಂತ ಪ್ರಮುಖವಾಗಿ ರಾಜ್ಯ ಬಿಜೆಪಿಯ ಪ್ರಮುಖ ನಾಯಕರು ಡೆಲ್ಲಿಯಲ್ಲಿ ಕುಮಾರಸ್ವಾಮಿ ಅವರ ಜೊತೆಗೆ ಸುದೀರ್ಘವಾಗಿ ಕ್ಲೋಸ್ ಡೋರ್ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಎರಡು ಬಗೆಯ ಆಯ್ಕೆಗಳು ಕಂಡು ಬರ್ತಿರೋದು. ಒಂದ್ ಕಡೆ ಉಳಿದವರೆಲ್ಲ ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸಿ ಅಂತ ಪ್ರಯತ್ನ ಶುರು ಮಾಡಿದ್ದಾರೆ, ಅದನ್ನು ನೋಡೋಣ. ಮತ್ತೊಂದ್ ಕಡೆ R ashok ಅವ್ರಿಗೂ ಶಾಕ್ ಆದಿದೆಯಾ ಅನ್ನುವಂಥ ಬೆಳವಣಿಗೆನೂ ಆಗ್ತಾ ಇದೆ. ಅಸಲಿಗೆ ಯಾವ ವಿಕೆಟ್ ಅನ್ನ ತೆಗೆಯುತ್ತೆ ಹೈಕಮಾಂಡ್? ಎರಡರೊಳಗು ಒಂದು ಚೇರು ಖಾಲಿ ಆಗತ್ತೆ, ಒಂದು ಹಾಗೆ ಮುಂದುವರಿಯುತ್ತೆ ಅಂತ ಹೇಳಲಾಗ್ತಿರೋದು. ಮರುಘೋಷಣೆ ಅಥವಾ ಹೊಸಬರ ಆಯ್ಕೆ ಆಗ್ಬೇಕು ಅಧ್ಯಕ್ಷ ಸ್ಥಾನಕ್ಕೆ. ವಿಜಯೇಂದ್ರ ಆಯ್ಕೆ ಆದಾಗಲೇ ಅಶೋಕ್ ಅವರ ಆಯ್ಕೆನೂ ಆಗಿದ್ದು. ಬಹಳಷ್ಟು ದಿನಗಳ ಕಾಲ ವಿರೋಧ ಪಕ್ಷ ನಾಯಕನೇ ಇರಲಿಲ್ಲ, ಗೊತ್ತು ನಮಗೆ. ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ, ಅದು ಮರು ಆಯ್ಕೆಯೋ ಹೊಸ ಆಯ್ಕೆಯೋ ಅನ್ನೋ ಪ್ರಶ್ನೆ ಎದ್ದಿರೋ ಹೊತ್ತಲ್ಲಿ ಪ್ರತಿಪಕ್ಷ ನಾಯಕನಿಗೆ ಸಂಬಂಧಪಟ್ಟಂತಹ ಬಿಗ್ ನ್ಯೂಸ್ ಕೂಡ ಬರ್ತಾ ಇದೆ ಈಗ. ಅದನ್ನ ನೋಡ್ತಾ ಹೋಗೋಣ ಒಂದಾದ್ಮೇಲೆ ಒಂದು. ಮೊದಲನೇದಾಗಿ ನೋಡಿ, ನಿನ್ನೆ ಕುಮಾರಸ್ವಾಮಿ ಅವ್ರ ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ. ಯಾವೆಲ್ಲ ನಾಯಕರು? ಅಶೋಕ್ ಅವರು, ಹಾಗೆ ಸೋಮಣ್ಣವರು, ಸುಧಾಕರ್, ಡಾಕ್ಟರ್ ಸುಧಾಕರ್ ಅವರು, ಇವರೆಲ್ಲ ಸೇರ್ಕೊಂಡು ಕುಮಾರಸ್ವಾಮಿ ಅವ್ರ ಜೊತೆಗೆ ಸುದೀರ್ಘವಾದ ಚರ್ಚೆ. ಹೈಕಮಾಂಡ್, ಬಿಜೆಪಿ ಹೈಕಮಾಂಡು ಈಗ ಹೆಚ್ಚು ಮಾತು ಕೇಳೋದು ಯಾರ್ದು? ಕುಮಾರಸ್ವಾಮಿ ಅವ್ರದ್ದು. ರಾಜ್ಯ ಬಿಜೆಪಿ ನಾಯಕರಿಗಿಂತ ಜಾಸ್ತಿ ಕುಮಾರಸ್ವಾಮಿ ಅವ್ರಿಗೆ ಡಿಮ್ಯಾಂಡ್ ಇದೆ ಡೆಲ್ಲಿ ಮಟ್ಟದಲ್ಲಿ. ಕೇಂದ್ರ ಸಚಿವರು ಅನ್ನೋ ಕಾರಣನೂ ಹೌದು, ಭವಿಷ್ಯದ ಲೆಕ್ಕಾಚಾರವೂ ಹೌದು. ಕುಮಾರಸ್ವಾಮಿ ಅವ್ರ ಜೊತೆ ಇವರೆಲ್ಲ ಹೋಗಿ ಮಾತಾಡಿದ್ದಾರೆ. ವಿಜಯೇಂದ್ರ ಅವರು ಮಾತ್ರ ರಾಜ್ಯಕ್ಕೆ ಬುಧವಾರವೇ ವಾಪಸ್ಸಾಗಿದ್ದಾರೆ. ಈ ಮೂವರು ಪ್ರಮುಖ ನಾಯಕರು, ಮೂರು ಜನಕ್ಕೂ ಒಂದು ಲೆಕ್ಕದಲ್ಲಿ ಈಗ ವಿಜಯೇಂದ್ರ ಅವರು ಅಂದ್ರೆ ಅಷ್ಟಕ್ಕಷ್ಟೇ, ಅಶೋಕ್ ಅವರು, ಸುಧಾಕರ್ ಅವರು ಮತ್ತು ಸೋಮಣ್ಣವರು, ಈ ಮೂವರು ಕುಮಾರಸ್ವಾಮಿ ಅವ್ರ ಜೊತೆ ತಕ್ಷಣ ಮಧ್ಯಪ್ರವೇಶ ಮಾಡಿಸಿ ಹೈಕಮಾಂಡ್ ನಾಯಕರಿಗೆ ಕೆಲವು ವಿಚಾರಗಳನ್ನ ಅರ್ಥ ಮಾಡಿಸಿ, ನಮ್ಮ ಕಾಂಬಿನೇಷನ್ ನಲ್ಲಿ ವರ್ಕೌಟ್ ಆಗೋದೇ ಬೇರೆ, ವಿಜಯೇಂದ್ರ ಅವರಿದ್ರೆ ಮೈತ್ರಿ ಅಷ್ಟೊಂದು ಚೆನ್ನಾಗ್ ಆಗತ್ತಾ ಅನ್ನೋ ರೀತಿಯಲ್ಲಿ ಏನಾದ್ರೂ ಕನ್ವಿನ್ಸ್ ಮಾಡೋ ಪ್ರಯತ್ನನೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಸೋಮಣ್ಣ ಅವರು JDS ತುಂಬಾ ಕ್ಲೋಸ್ ಇದ್ದಾರೆ. ಸೋಮಣ್ಣ ಅವ್ರ ಗೆಲುವಿಗೆ ದಳಪತಿಗಳ ಆಶೀರ್ವಾದ ಕೂಡ ಇದೆ, ಗೊತ್ತಿರೋದೆ. ಹಾಗಾಗಿ ಈಗ ಮೈತ್ರಿ ವರ್ಕೌಟ್ ಆಗೋ ಲೆಕ್ಕಾಚಾರದಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಮನವೊಲಿಸ್ತಿದ್ದಾರಾ ಹೈಕಮಾಂಡ್ ಮೇಲೆ ಒತ್ತಡ ಹಾಕಿ ಅಂತ ಅನಿಸ್ತಿದೆ. ಒಟ್ಟಿನಲ್ಲಿ ಕ್ಲೋಸ್ ಡೋರ್ ಮೀಟಿಂಗ್ ನಡೆದಿದೆ. ಆದ್ರೆ ಕುಮಾರಸ್ವಾಮಿ ಅವರು ಸದ್ಯಕ್ಕಂತೂ ಏನೂ ತಿಳಿಸಿಲ್ಲ. ಮಾತಾಡಬಹುದು ಅವರು ಹೈಕಮಾಂಡ್ ಜೊತೆಗೆ, ಅವರ ಅಭಿಪ್ರಾಯ ಹೇಳ್ಕೊಳ್ಬಹುದು. ಸೋಮಣ್ಣ ಅವ್ರು ಹೇಳ್ತಿರೋದೇನಪ್ಪಾ ಅಂತ ಕೇಳಿದ್ರೆ, ನನಗೂ ಒಂದು ಅವಕಾಶ ಕೊಡಿ ಅಂತ.
ಪಕ್ಷದ ವರಿಷ್ಠರು ವಹಿಸಿದ ಕೆಲಸವನ್ನು ಚಾಚೂ ತಪ್ಪದೆ ನಿಭಾಯಿಸ್ತಿದ್ದೀನಿ. ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಪ್ರಬಲ ಸ್ಪರ್ಧೆಯನ್ನು ಕೊಟ್ಟಿದ್ದೀನಿ. ಕೇಂದ್ರ ಸಚಿವನಾಗಿ ಖಾತೆಯನ್ನು ಸಮರ್ಥಕವಾಗಿ ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ವಿಜಯೇಂದ್ರ ಅವ್ರನ್ನ ಬದಲಿಸೋದಾದ್ರೆ, ನೀವು ಚೇಂಜ್ ಮಾಡ್ತೀನಿ ಅಂತ ಆದ್ರೆ ನಾನು ಖಂಡಿತವಾಗಿಯೂ ಅವಕಾಶವನ್ನ ಬಯಸ್ತಾ ಇದ್ದೀನಿ, ನನಗೊಂದು ಅವಕಾಶ ಕೊಡಿ ಅಂತ ಸೋಮಣ್ಣವರು ಬೇರೆ ಈಗ ದಾಳ ಉರುಳಿಸಿದ್ದಾರೆ. ಲಿಂಗಾಯತ ಸಮುದಾಯದ ಪ್ರಬಲ ನಾಯಕನಾಗಿದ್ದೀನಿ ನಾನು, ಸೀನಿಯರ್ ಆಗಿದ್ದೀನಿ. JDS ಜೊತೆಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ದೇವೇಗೌಡರ ಫ್ಯಾಮಿಲಿ ಜೊತೆಗೆ, ಕುಮಾರಸ್ವಾಮಿ ಅವ್ರ ಜೊತೆಗೆ ತುಂಬಾ ಚೆನ್ನಾಗಿ ನಂಟಿದೆ. ಸಮನ್ವಯ, ಹಾಲು ಜೇನಿನಂತೆ ಬೆರೆಯಬಹುದಾದಂಥ ಒಂದು ಅವಕಾಶ ನನ್ನಿಂದ ಸೃಷ್ಟಿಯಾಗತ್ತೆ ರಾಜ್ಯ BJPಲಿ ಅಂತ ಅವ್ರು ಹೇಳ್ತಿರೋದು. ಸಮನ್ವಯತೆಯನ್ನು ಮೂಡಿಸುವಲ್ಲಿ ನಾನು ಖಂಡಿತ 100% ಕೊಡಬಲ್ಲೆ ಅನ್ನುವಂಥ ವಿಚಾರ ಇಟ್ಟು ಈಗ ಸುಮಾರು ಕಡೆ ಬೇರೆ ಬೇರೆ ರಾಜ್ಯಗಳಲ್ಲಿ BJP ಏನು ಮಾಡಿದೆ, ಸರ್ಪ್ರೈಸ್ ಕೊಟ್ಟಿದೆ. ಅದು CM ಆಯ್ಕೆಯಲ್ಲಿ ಇರಬಹುದು, ಅಧ್ಯಕ್ಷ ಆಯ್ಕೆಯಲ್ಲಿ ಇರಬಹುದು, ಬಹಳ ದೊಡ್ಡ ಸರ್ಪ್ರೈಸ್ ಕೊಟ್ಟಿದೆ. ಈಗ ಯಾವ ಫ್ಯಾಕ್ಟರ್ ಮೇಲೆ ಇವರು ಫೈಟ್ ಮಾಡ್ತಿದ್ದಾರೆ ವಿಜಯೇಂದ್ರ ವಿರುದ್ಧ ಅಂದ್ರೆ ಮೈತ್ರಿ. ಹೇಗೂ BJP high command ಸ್ವಂತ ಬಲದ ಮೇಲೆ ಹೋಗಿ ಗೆಲ್ತೀವಿ ಅನ್ನೋ ಆಸೆ ಇಟ್ಕೊಂಡಂಗೆ ಕಾಣಿಸ್ತಿಲ್ಲ. ಹಂಗಿದ್ದಿದ್ರೆ JDS ಜೊತೆ ಮೈತ್ರಿ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಆದ್ರೆ ತುಂಬಾ ಸ್ಟ್ರೆಸ್ ಮಾಡ್ತಿದ್ದಾರೆ Amithshah ಅವರಿರಬಹುದು, BJP high command ನಾಯಕರು ತುಂಬಾ ಸ್ಟ್ರೆಸ್ ಮಾಡ್ತಿದ್ದಾರೆ. ಮೈತ್ರಿಗೆ ಒಂದು ಸಣ್ಣ ಕೊಂಕು ಆಗಬಾರ್ದು, ಒಂದು ಚೂರು ಸಮಸ್ಯೆ ಆಗದ ರೀತಿ ಹೊಂದ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಆ ಮೈತ್ರಿ ಯಶಸ್ವಿ ಆಗುವಂತೆ ಮಾಡೋದು ಇಂಪಾರ್ಟೆಂಟು. ಆ ಕಾರಣಕ್ಕೆ ಅಂಥದ್ದೇ ನಾಯಕನನ್ನ ನೇಮಕ ಮಾಡಬೇಕು. ನೀವು ಯಡಿಯೂರಪ್ಪ ವಿಜಯೇಂದ್ರ ಅಂತ ಹೋದ್ರೆ ಏನೂ ಅನುಕೂಲ ಇಲ್ಲ, ಅವರು ತಮಗ್ ಬೇಕಾದಲ್ಲಿ ಗೆಲ್ಲಿಸಿ ಇನ್ನೊಂದ್ ಕಡೆ ಸೋಲಿಸ್ಬಿಡ್ತಾರೆ ಅನ್ನೋ ರೀತಿ ದೂರಿಡ್ತಿದ್ದಾರೆ ಇವರೀಗ. ಹಾಗಾಗಿ ಒಗ್ಗಟ್ಟಿನ ಸಮನ್ವಯತೆಯ ಸೂತ್ರವನ್ನು ಹೆಣೆಯೋದಕ್ಕೆ ನೀವು ಈ ರೀತಿಯದನ್ನು ಸರ್ಪ್ರೈಸ್ ಆಯ್ಕೆ ಯಾಕೆ ಮಾಡಬಾರ್ದು ಅಂತ ಸೋಮಣ್ಣವರು ಈಗ ಹೈಕಮಾಂಡ್ ನಾಯಕರ ಮನವೊಲಿಸ್ತಿದ್ದಾರೆ ಅನ್ನುವ ಸುದ್ದಿ ಬರ್ತಾ ಇದೆ. ಆದ್ರೆ ವಿಜಯೇಂದ್ರ ಅವ್ರು ಹೇಳ್ತಿರೋದೇನು, ಸುಮ್ಮನೆ ಇವರು ಕೆಲಸ ಮಾಡಿಲ್ಲ, ಸಂಘಟನೆ ಮಾಡಿಲ್ಲ ಅಂತ ಹೇಳ್ತಿದ್ದಾರಲ್ಲ, ಹಾಗಾದ್ರೆ ಮೂಡಾ ಕೇಸು ತಾರ್ಕಿಕ ಅಂತ್ಯಕ್ಕೆ ಹೋಗಿದೆಯಾ ಇಲ್ವಾ ಅಂದ್ರೆ ನಮ್ಮ ಹೋರಾಟದ ವಿಚಾರದಲ್ಲಿ ಇಡಿಗೆ ಹೋಯ್ತು ಕೇಸು, ಅವರು ಸೈಟನ್ನು ವಾಪಸ್ ಕೊಡೋ ರೀತಿ ಆಯ್ತು. ವಾಲ್ಮೀಕಿ ನಿಗಮದ ಹಗರಣದಲ್ಲಂತೂ ನಾಗೇಂದ್ರ ರಾಜೀನಾಮೆ ಕೊಡಿಸಿದ್ದಾಯ್ತು. ಪಾದಯಾತ್ರೆ ಹೋರಾಟ ಅಂದುಕೊಂಡು ಎಲ್ಲವನ್ನೂ ಯಶಸ್ವಿಯಾಗಿ ಮಾಡಿದ್ದೀವಿ, ಇನ್ನೇನು ಮಾಡೋಕ್ ಸಾಧ್ಯ? ಈ ಕೇಸನ್ನ ಇಷ್ಟು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗಿದ್ದೀವಲ್ಲ, ಎರಡೂ ಕಡೆಗೂ ತನಿಖಾ ಸಂಸ್ಥೆಗಳು, ಕೇಂದ್ರ ತನಿಖಾ ಸಂಸ್ಥೆಗಳು ಎಂಟ್ರಿ ಆಗೋ ರೀತಿ ಮಾಡಿದ್ದಾಗಿದೆ. 1.5 ವರ್ಷಗಳಲ್ಲಿ ನಾನು 10ರಲ್ಲಿ 8 ಅಂಕ ತಗೊಳ್ಳುವಷ್ಟಂತೂ ಕೆಲಸ ಮಾಡಿದ್ದೀನಿ, ಖಂಡಿತವಾಗಿಯೂ ನನ್ನ ಪ್ರಯತ್ನವನ್ನ ನಿರಂತರವಾಗಿ ನಡೆಸ್ಕೊಂಡು ಬರ್ತಿದ್ದೀನಿ. ಇದು ಟೀಕಾ ಪ್ರಹಾರ, ತಾವು ನಾಯಕರಾಗಬೇಕು ಅನ್ನೋ ಹಂಬಲದಿಂದ ಆಗ್ತಿರೋದೇ ಬಿಟ್ರೆ ಇನ್ನೇನು ಅಲ್ಲ ಅನ್ನೋದು ಅವರ ಸಮರ್ಥನೆ. ಮತ್ತೊಂದ್ ಕಡೆ ಸುನಿಲ್ ಅವರ ಪರ, ಸುನಿಲ್ ಕುಮಾರ್ ಅವರ ಪರ ಈಗ ಬ್ಯಾಟ್ ಬೀಸ್ತಿದ್ದಾರೆ ತಟಸ್ಥರ ಬಣದವರು ಅನ್ನೋದು ಗೊತ್ತಾಗ್ತಿದೆ. ಅಶೋಕ್ ಅವ್ರ ಕುತ್ತು ಬರುತ್ತಾ ಅಂತಾನೂ ಅನ್ಸತ್ತೆ ಈಗ ಒಂದ್ಸಲ.
ಯಾರಾದರೂ ಒಬ್ಬರನ್ನ ಚೇಂಜ್ ಮಾಡೋದು ಹೈಕಮಾಂಡ್ ಲೆಕ್ಕಾಚಾರವಂತೆ. ವಿಜಯೇಂದ್ರ ಅವ್ರನ್ನ ಬದಲಾಯಿಸಲ್ಲ ಅನ್ನೋದೇ ಆದ್ರೆ ಅಶೋಕ್ ಅವ್ರನ್ನ ಬದಲಾಯಿಸಿ ಅಲ್ಲಿ ಸುನಿಲ್ ಕುಮಾರ್ ಅವ್ರನ್ನ ಕೂರಿಸ್ತಾರ? ಸೋಮಣ್ಣ ಅವರ ಸೂತ್ರ ಹೈಕಮಾಂಡ್ ಒಪ್ಪಿಕೊಳ್ಳತ್ತಾ? ಈಗ ಸದ್ಯಕ್ಕಂತೂ ರಾಜ್ಯ ಬಿಜೆಪಿಲಿ ಏನೂ ಚೇಂಜ್ ಇಲ್ಲ ಅನ್ನೋ ರೀತಿಯಲ್ಲಿ ಕರ್ನಾಟಕಕ್ಕೆ ಬಂದಾಗ Amithshah ಅವ್ರು ಹೇಳಿ ಹೋದ್ರು. ಆದ್ರೆ ಅಸಲಿಗೆ ಮೈತ್ರಿ ಬಿಟ್ರೆ ಕರ್ನಾಟಕದಲ್ಲಿ ಭವಿಷ್ಯ ಇಲ್ಲ ಅನ್ನೋ ಥರ ಇನ್ನಷ್ಟು ಮನವರಿಕೆ ಮಾಡುವ ಮೂಲಕ ನಾಯಕತ್ವ ಬದಲಾವಣೆ ಪ್ರಯತ್ನ ಆಗ್ತಾ ಇದೆ. ಈಗ ಇಲ್ಲಿ ಸುನಿಲ್ ಕುಮಾರ್ ಅವರು ಹಿಂದುಳಿದ ವರ್ಗದವರಾಗಿದ್ದಾರೆ. ಸಿದ್ದರಾಮಯ್ಯನವರು ಎಕ್ಸಿಟ್ ಆಗುತ್ತೆ ಈ ಚುನಾವಣೆ, ಅವ್ರ ನಾಯಕತ್ವದಲ್ಲಿ ನಡೆಯಲ್ಲ. ಮೈನಸ್ ಸಿದ್ದರಾಮಯ್ಯ ಅಂತ ಬಂದಾಗ ಕಾಂಗ್ರೆಸ್ಗೆ ಹಿಂದುಳಿದ ವರ್ಗಗಳ ಮತಗಳನ್ನು ಹಿಡಿದಿಟ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಇದು right time. So Sunil Kumar ಅವ್ರಿಗೊಂದು ಅವಕಾಶ ಕೊಡಬೇಕು. ಕರಾವಳಿ, ಹಿಂದುತ್ವ ಮತ್ತೆ ಹಿಂದುಳಿದ ವರ್ಗದ ನಾಯಕ, RSS ಎಲ್ಲ ಫ್ಯಾಕ್ಟರ್ಗೆ ಅವ್ರು ಮ್ಯಾಚ್ ಆಗ್ತಾರೆ. ಸೊ ಅವರು ಪ್ರತಿಪಕ್ಷ ನಾಯಕರನ್ನಾಗಾದ್ರೂ ಮಾಡಿ, ಇಲ್ಲ ಅಧ್ಯಕ್ಷರನ್ನಾಗಾದ್ರೂ ಮಾಡಿ ಅನ್ನುವಂಥ ಒಂದು ಡಿಮ್ಯಾಂಡ್ ಕೇಳಿ ಬರ್ತಿದೆ. ಸೊ ಅವರನ್ನು ಮಾಡಿದ್ರೆ, ವಿಜಯೇಂದ್ರ ಅವ್ರನ್ನ ಮುಂದುವರಿಸಿದ್ರೆ ಲಿಂಗಾಯತ ಪ್ಲಸ್ ಹಿಂದುಳಿದ ಆಗ್ತಾರೆ, ಒಕ್ಕಲಿಗ ಕುಮಾರಸ್ವಾಮಿ ಅವರು ಇದ್ದೇ ಇರ್ತಾರೆ. ಈ ಕಾಂಬಿನೇಷನ್ ಅಲ್ಲಿ ಒಂದು ಸೂತ್ರ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ಪ್ರಯತ್ನ ಆಗ್ತಿರೋದು ಸೋಮಣ್ಣ ಅವ್ರ ಅಧ್ಯಕ್ಷರಾಗ್ಲಿ ಅಂದ್ರೆ ತಟಸ್ಥ ಬಣದವರೆಲ್ಲ ಸೀನಿಯರ್ಸ್ ಎಲ್ಲ ಒಂದಿಷ್ಟು ಜನರ ಸಪೋರ್ಟ್, ಸೋಮಣ್ಣ ಅವ್ರ ಅಧ್ಯಕ್ಷರಾಗ್ಲಿ, ಸುನಿಲ್ ಕುಮಾರ್ ಅವರು ಪ್ರತಿಪಕ್ಷ ನಾಯಕರಾಗ್ಲಿ, ಸಂಪೂರ್ಣವಾಗಿ ಬದಲಿಸ್ಬಿಡಿ, ಹೊಸ ಸ್ಪರ್ಶದೊಂದಿಗೆ ನಾವು ಎಲೆಕ್ಷನ್ಗೆ ಸಂಘಟನೆ ಶುರು ಮಾಡೇ ಬಿಡ್ತೀವಿ ಅನ್ನೋ ರೀತಿಯಲ್ಲೂ ಕೂಡ ಬ್ಯಾಟ್ ಬೀಸ್ತಿದ್ದಾರೆ. ಸೊ ಅಶೋಕ್ ಅವ್ರಿಗೂ ತೂಗುಗತ್ತಿ ಇದೆಯಾ ಈಗ? ಈಗ R Ashok ಅವರೆಲ್ಲ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿರೋದು ನೋಡಿದ್ರೆ ಒಕ್ಕಲಿಗ ನಾಯಕತ್ವ ಬಿಜೆಪಿಯಲ್ಲಿ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಎಲ್ಲಾದ್ರೂ ಫೀಡ್ಬ್ಯಾಕ್ ಕೊಟ್ಬಿಟ್ರೆ ಅವರು ಅನ್ನೋ ಆತಂಕವೋ ಏನೋ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ ಬಹಳ ಆತಂಕದಲ್ಲಿದ್ದಾರೆ. ವಿಜಯೇಂದ್ರ ಅವ್ರಿಗೂ ಈಗ ಟೆನ್ಷನ್ ಜಾಸ್ತಿ ಆಗಿದೆ. ರಾಜ್ಯಕ್ಕೆ ಬಂದಾಗ Amithshah ಅವರು ಕೊಟ್ಟ ಸೂಚನೆನೇ ಬೇರೆ ರೀತಿಯಲ್ಲಿತ್ತು, ಬದಲಾವಣೆ ಇಲ್ಲ ಅನ್ನೋ ರೀತಿಯಲ್ಲಿ. ಆದರೆ ಈಗ ಡೆಲ್ಲಿ ಮಟ್ಟದಲ್ಲಿ ದಿಢೀರ್ ಅಂತ ಬೆಳವಣಿಗೆ ನಿನ್ನೆ ರಾತ್ರಿಯಿಂದ ಭರ್ಜರಿಯಾಗಿ ಶುರುವಾಗಿದೆ. ಈಗ DV Sadananda ಗೌಡರು ಹೇಳ್ತಿದ್ದಾರೆ, ರಾಜ್ಯಾಧ್ಯಕ್ಷರ ನೇಮಕದ ಗೊಂದಲ ಮುಗಿಸ್ಬಿಡಿ, ಒಂದು ಅವ್ರನ್ನ ಕಂಟಿನ್ಯೂ ಮಾಡ್ತೀರಾ ಅದನ್ನಾದ್ರೂ ಕ್ಲಿಯರ್ ಮಾಡಿ, ಮರು ನೇಮಕ ಮಾಡ್ತೀರಾ ಅವ್ರನ್ನೇ ಅದನ್ನಾದ್ರೂ ಘೋಷಣೆ ಮಾಡಿ, ಇಲ್ಲ ಹೊಸಬ್ರನ್ನ ಆಯ್ಕೆ ಮಾಡೋದಾದ್ರೆ ಮಾಡಿ. ಈ ಗೊಂದಲದಿಂದಾಗಿಯೇ ಪರಿಸ್ಥಿತಿ ಕೈ ತಪ್ಪು ಹೋಗ್ತಿದೆ. ಇದು ಮುಂದುವರಿತಾ ಹೋದ್ರೆ ಬಹಳಷ್ಟು ಸಮಸ್ಯೆ ಆಗುತ್ತೆ. ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳನ್ನ, ವ್ಯತ್ಯಾಸ ಮಾಡ್ಕೊಂಡಿರೋರ್ನ ಎಲ್ಲರನ್ನೂ ಕರೆಸಿ ಒಂದು ನಿರ್ಧಾರ ತಗೊಂಡು ಆದಷ್ಟು ಬೇಗ ಈಗ ಘೋಷಣೆ ಆಗಲೇಬೇಕು ಅಂತ ಒತ್ತಡ ಹಾಕ್ತಿದ್ದಾರೆ. ಕುಮಾರಸ್ವಾಮಿ ಅವರ ಮೂಲಕವೂ ಈ ಎಲ್ಲ ವಿದ್ಯಮಾನಗಳಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಆಗಲೇಬೇಕು ಅಂತ ಕೇಳ್ಕೊಳ್ತಿದ್ದಾರೆ. ಇದ್ರ ನಡುವೆ BJP JDS ಸಮನ್ವಯ ಸಮಿತಿ ರಚನೆನೂ ಆಗ್ಲಿ ಅಂತ ಆಗ್ರಹಿಸ್ತಿದ್ದಾರೆ. ಸೊ ರಾಜ್ಯ ಬಿಜೆಪಿ ಕಡೆ ನೀವು ಗಮನ ಕೊಡ್ತಿಲ್ಲ, ಇದು ಡೆಡ್ ಲೈನ್ಗೆ ಹೋಗೋ ರೀತಿಯಲ್ಲಿ ಕಾಣಿಸ್ತಿದೆ ನಮಗೆ, ಪರಿಸ್ಥಿತಿ ಕೈ ಮೀರಿ ಹೋಗಿದೆ, ಹಾಗಾಗಿ ಅದ್ರ ಒಳಗಡೆ ಘೋಷಣೆ ಆಗಲೇಬೇಕು ಅನ್ನುವಂಥ ಒತ್ತಡ ಶುರುವಾಗಿದ್ದು ಹೈಕಮಾಂಡ್ ಕೂಡ ಈಗ ಆಲೋಚಿಸ್ತಿದೆ. ಸೊ ಸದ್ಯ ಸಿಗ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಅಂತೂ ಒಂದು ಕುರ್ಚಿ ಖಾಲಿ ಆಗೋ ಚಾನ್ಸಸ್ ಜಾಸ್ತಿ.
ಒಬ್ಬರನ್ನಾದ್ರೂ ಬದಲಿಸಿ ಹೊಸ ಟೀಮ್ನ ಜೊತೆ ಜೊತೆಗೆ ಹೈಕಮಾಂಡ್ ಈಗ ಕೆಲಸ ಶುರು ಮಾಡಿಸತ್ತೆ ಅಂತ ಯಥಾವತ್ತಾಗಿ ಹೋದ್ರೆ ಪರಿಸ್ಥಿತಿ ಹಂಗೆ ಮುಂದುವರಿಯುತ್ತೆ. ಬದಲಾವಣೆ ಮಾಡಿದ್ರೆ ಭಯ ಇರುತ್ತೆ. ನೋಡಿ, ಒಬ್ಬರನ್ನ ಬದಲಾಯಿಸಿದ್ದಾರೆ ಅಂದ್ರೆ ಇನ್ನೊಬ್ಬರನ್ನ ಬದಲಾಯಿಸಬಹುದು. ಹೈಕಮಾಂಡ್ಗೆ ಎಲ್ಲ ಗೊತ್ತು ಮತ್ತು ಎಲ್ಲವೂ ಆಪ್ಷನ್ಗಳು ಓಪನ್ ಇವೆ ಅನ್ನೋದು ಅರ್ಥ ಆಗುತ್ತೆ. ಆ ಮೆಸೇಜ್ ಕೊಟ್ಟಂಗ ಆಗುತ್ತೆ. ಇಲ್ಲ ನಾವು ಬಿಟ್ರೆ ಇನ್ನೊಬ್ರು ಇಲ್ಲ ಅನ್ನೋ ರೀತಿಯ ಭಾವನೆಯಲ್ಲಿ ಯಾರಾದ್ರೂ ಇದ್ರೆ ಆ ಬಿಸಿ ಮುಟ್ಟಿಸೋದಿಕ್ಕೇನೆ ಈಗ ಹೈಕಮಾಂಡ್ ಒಂದು ವಿಕೆಟ್ ತೆಗೆಯತ್ತೆ ಅಂತ ಹೇಳಲಾಗ್ತಿರೋದು. ಕಾದ್ ನೋಡೋಣ. ಅವರವ್ರ ಪ್ರಯತ್ನ, ಕಡೆ ಕ್ಷಣದ ಪ್ರಯತ್ನ ಜೋರಾಗಿಸಿದ್ದಾರೆ. ಈ ವೀಕೆಂಡಲ್ಲೂ ಏನಾದರೂ ಒಂದು ದೊಡ್ಡ ಸುದ್ದಿ ಬರಬಹುದು ಅಂತ ಹೇಳಲಾಗ್ತಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.